Hi friends, welcome back to YouTube channel. ಇವತ್ತು ಒಂದು ದಿವಸ ಊಬರ್ ಡ್ರೈವರಾಗಿ ಎಷ್ಟು ಅರ್ನ್ ಮಾಡ್ಬೋದು ಅಂತ ನೋಡೋಣ. ಆ್ಯಕ್ಚುಲಿ ಮಾಡ್ತಾ ಇರೋದು ಇದೇ ಡ್ಯೂಟಿನೇ ಒನ್ ವೀಕಿಂದ. ಇವತ್ತು ವ್ಲಾಗ್ ಮಾಡೋಣ. ಫಸ್ಟ್ ಡ್ರಾಪ್ ಆ್ಯಕ್ಚುಲಿ ನನಗೆ ಮನೆಯಿಂದನೇ ಸಿಕ್ತು, ಮನೆಯಿಂದ ಮಾಲ್ ಆಫ್ ಏಷ್ಯಾಗೆ. ಸೊ ಅದಕ್ಕೆ ಬಂದ್ಬಿಟ್ಟು ನನಗೆ ತ್ರೀ ತರ್ಟಿ ಟೂ ರುಪೀಸ್ ಕೊಟ್ಟಿದ್ದಾನೆ ಒಂದು ಡ್ರಾಪ್ಗೆ. ಸೊ ನಾನು ಆಲ್ಮೋಸ್ಟ್ ನೈನ್ ತರ್ಟಿ ಟೆನ್ ತನಕ ಮಾಡ್ತೀನಿ ಅಷ್ಟೇ ನೈಟಲ್ಲಿ, ಒಂದು ಲೇಟ್ ನೈಟ್ ಮಾಡೋಕ್ಕೋಗಲ್ಲ. ಆ್ಯಕ್ಚುಲಿ ಇವತ್ತು ಸ್ಟಾರ್ಟ್ ಆಗಿದ್ದೇನೆ ಒಂದು ಗಂಟೆ ಒಂದು ಕಾಲ್ ಆಗಿತ್ತು ಅನಿಸುತ್ತೆ ನಾನು ಫಸ್ಟ್ ಡ್ಯೂಟಿ ಸಿಕ್ಕಾಗ. ನೋಡೋಣ ಇವತ್ತು ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಅಂತ. ನಿನ್ನೆ ಟೂ ತೌಸಂಡ್ ಫೋರ್ ಹಂಡ್ರೆಡ್ ಏನೋ ಆಗಿತ್ತು, ಇವತ್ತು ನೋಡೋಣ ಎಷ್ಟಾಗುತ್ತೆ ಅಂತ. First duty three thirty two ಆಗಿದೆ, ನೆಕ್ಸ್ಟ್ ಎಲ್ಲೂ ಕೊಡ್ತಾನೆ ನೋಡೋಣ. ಆಲ್ಮೋಸ್ಟ್ ಸಿಟಿ ಒಳಗಡೆ ಹೋಗೋದು ಬೇಡ ಅಂದ್ಕೊಂಡಿದ್ದೀನಿ, ಸಿಟಿಯಿಂದ ಆಚೆ ಅಂದರೆ ಟ್ರಾಫಿಕ್ ಬಿಟ್ಟು ಈ ಕಡೆನೇ ಮಾಡೋಣ ಅಂತ ಇವತ್ತು. ಮ್ಯಾಕ್ಸಿಮಮ್ ಹೆಬ್ಬಾಳು, ಹೈ ಗ್ರೌಂಡ್ಸು, ಬೆಳಂದೂರು ಮತ್ತು ಮಾರತ್ತಹಳ್ಳಿ ಆ ಸೈಡೆಲ್ಲ ಹೋಗಲ್ಲ ಇವತ್ತು, ಈ ಕಡೆನೇ ಮಾಡ್ಕೊತೀನಿ, ಯಲಹಂಕ ಸೈಡೇನೆ ಆಲ್ಮೋಸ್ಟು ಯಲಹಂಕ, ಹೆಸರುಘಟ್ಟ ಈ ಥರ ಲೋಕಲಲ್ಲಿ ನೋಡೋಣ ಎಷ್ಟಾಗುತ್ತೆ ಅಂತ. ಲಾಂಗ್ ಡ್ಯೂಟೀಸ್ ಅಕ್ಸೆಪ್ಟ್ ಮಾಡ್ಕೊಳಲ್ಲ ಇವತ್ತು. ಇನ್ನೊಂದು ಡ್ಯೂಟಿ ಬಂತು, ನೂರಿಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಾನೆ, ನೋಡೋಣ. ಇಲ್ಲೇ ಇದೆ ಪಿಕಪ್ಪು ನೋಡಿ. ಮ್ಯಾಚ್ ಅಂತ ಕೊಟ್ಟಾಗ ಬರೋದೇ ಇಲ್ಲ ಕೆಲವು ಸಲ ಅದು. ಸೊ ಕನ್ಫರ್ಮ್ ಅಂತ ಬಂದಾಗ ಮಾತ್ರ ಬರುತ್ತೆ. ಲೋಕಲ್ ಡ್ಯೂಟಿನೇ ಮಾಡೋಣ ಇವತ್ತು, ನೋಡೋಣ. ನೆಕ್ಸ್ಟ್ ಟ್ರಿಪ್ ಬಂದಮೇಲೆ ಮತ್ತೆ ಸಿಗ್ತೀನಿ ನಿಮಗೆ. ಸೆಕೆಂಡ್ ಡ್ಯೂಟಿ ಕೊಟ್ಟ. ಸೆಕೆಂಡ್ ಡ್ಯೂಟಿ ಆ್ಯಕ್ಚುಲಿ ಬಂದ್ಬಿಟ್ಟು ಮೇಕ್ರಿ ಸರ್ಕಲ್ ಡ್ರಾಪ್ ಇರೋದು. ಇಲ್ಲಿಂದ ಮೂರು ಕಿಲೋಮೀಟ್ರ್ ಪಿಕಪ್ ಇದೆ. ಬನ್ನಿ ಹೋಗೋಣ ಪಿಕಪ್ ಪಾಯಿಂಟ್ಗೆ. ಮುನ್ನೂರ ಮೂವತ್ತೆರಡು ರೂಪಾಯಿನೋ ತೋರಿಸ್ತಾಯಿತ್ತು, ಸಾರಿ ಇನ್ನೂರ ತೊಂಬತ್ತೆಂಟು ರೂಪಾಯಿನೋ ತೋರಿಸ್ತಾಯಿತ್ತು ಮೇಕ್ರಿ ಸರ್ಕಲ್ಗೆ. ಬನ್ನಿ ನೋಡೋಣ ಇವತ್ತು ಎಷ್ಟಾಗುತ್ತೆ ಅಂತ. ಇನ್ನೊಂದು ಡ್ರಾಪ್ ಆಯಿತು. ಸೊ ಅದು ನಿಮಗೆ ಇದು ಇಲ್ಲೇ ಇದರಿಂದ ಅಮೃತಹಳ್ಳಿಯಿಂದ ಇದ್ದಿದ್ದು ಆ್ಯಕ್ಚುಲಿ, ಅಮೃತಹಳ್ಳಿಯಿಂದ ಇದು ಮೇಕ್ರಿ ಸರ್ಕಲ್ಲು. ಸೊ ಆ ಟ್ರಿಪ್ಗೆ ನನಗೆ ನೂರ ಅರವತ್ತೆಂಟು ರೂಪಾಯಿ ಕೊಟ್ಟಿದ್ದಾನೆ. ಆಲ್ಮೋಸ್ಟ್ ಒಂದು ಸೆವೆನ್ ಕಿಲೋಮೀಟರ್ ಡಿಸ್ಟೆನ್ಸ್ ಇತ್ತು, ಅದಕ್ಕೆ ನೂರ ಅರವತ್ತೆಂಟು ರೂಪಾಯಿ ಕೊಟ್ಟ. ಅಂದರೆ ಇನ್ನೂರು ರೂಪಾಯಿ, ನೂರ ಎಂಬತ್ತು ರೂಪಾಯಿ ನಾನು ಕಸ್ಟಮರ್ ಹತ್ರ ಇಸ್ಕೊಂಡಿದ್ದು, ಹನ್ನೆರಡು ರೂಪಾಯಿ ಇವನು ಊಬರ್ ಅವ್ನು ಕಟ್ ಮಾಡ್ಕೊತಾನೆ ಟ್ಯಾಕ್ಸು ಅದು ಇದು ಅಂತ. ಕಮಿಷನ್ ಇಲ್ಲ ಅಂತಾರೆ, ಬಟ್ ಟ್ಯಾಕ್ಸಲ್ಲಿ ಕಟ್ ಮಾಡ್ಕೊತಾನೆ. ಸೊ ಇನ್ನು ಇವತ್ತು ಟೋಟಲ್ ಅರ್ನಿಂಗ್ಸ್ ಬಂದು ಐನೂರ ಒಂದು ರೂಪಾಯಿ ಆಗಿದೆ. ಎರಡು ಟ್ರಿಪ್ ಮಾಡಿರೋ ಟೋಟಲ್ ಟೂ ಟ್ರಿಪ್ಸ್ ಕಂಪ್ಲೀಟ್ ಆಗಿದೆ. ಸೊ ಇನ್ನೂ ಟೈಮ್ ಇದೆ, ನೋಡೋಣ ಇವತ್ತು ಎಷ್ಟಾಗುತ್ತೆ ಅಂತ. ಆದಷ್ಟು ಇವತ್ತು ಮ್ಯಾಕ್ಸಿಮಮ್ ಮಾಡೋಕ್ಕೆ ಟ್ರೈ ಮಾಡೋಣ. ಸೊ ಫ್ರೆಂಡ್ಸ್, ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಟೈಮು ಹತ್ತು ಐವತ್ತಾಗಿದೆ. ನೋಡೋಣ ಮನೆ ಕಡೆ ಯಾವ್ದಾದ್ರು ಬಿದ್ದರೆ. ಇವತ್ತು ಟೋಟಲ್ ಒಂಬತ್ತು ಟ್ರಿಪ್ ಮಾಡಿದ್ದೀನಿ. ಅದಕ್ಕೆ ನನಗೆ ಕೊಟ್ಟಿರೋದು ಸಾವಿರದ ಎಂಟುನೂರ ಎಂಬತ್ತೆಂಟು ರೂಪಾಯಿ ನಂದು ಅರ್ನಿಂಗ್ಸ್ ಆಗಿರೋದು ಇವತ್ತು.
ಇನ್ನೂ ಮಾಡ್ಬೋದಿತ್ತು, ಬಟ್ ನಾನೇ ಮತ್ತೆ ನಾಳೆ ಬೆಳಗ್ಗೆ ಬೇಗ ಬರೋಣ, ಒಂದು ಆರು ಗಂಟೆ ಆರೂವರೆಗೆ ಸ್ಟಾರ್ಟ್ ಮಾಡೋಣ ನಾಳೆ ಅಂತ ಅಂದ್ಬಿಟ್ಟು ಬೇಗ ಮನೆಗೆ ಹೋಗ್ತಾಯಿದ್ದೀನಿ. ಅಂದರೆ ಏನಾಯಿತು ಅಂದರೆ ನನಗೆ ಆಲ್ಮೋಸ್ಟ್ ಒಂದು ಎಂಟು ಎಂಟೂವರೆ ಆದಮೇಲೆ ಹೆಣ್ಣೂರಲ್ಲಿ ಹೋದೆ, ಅಲ್ಲಿಂದ ಡ್ಯೂಟಿಗಳೇ ಸಿಗಲಿಲ್ಲ. ಸೊ ಇವಾಗ ನನಗೆ ಮತ್ತೆ ಲಾ ಡ್ಯೂಟಿ ಸಿಕ್ಕಿದ್ದು ಹತ್ತು ಕಾಲ್ಗೆ. ನನಗೆ ಎಂಟೂವರೆ ಒಂಬತ್ತು ಗಂಟೆಯಿಂದ ಹತ್ತು ಕಾಲು ತನಕ ಆಲ್ಮೋಸ್ಟು ಡ್ಯೂಟಿನೇ ಇರಲಿಲ್ಲ. ಸುಮ್ಮನೆ ಕೂತಿದ್ದೀನಿ. ಅಂದರೆ ಜಾಗ ಬಿಟ್ಟು ಜಾಗ ಚೇಂಜ್ ಮಾಡ್ತಾಯಿದ್ರು ಡ್ಯೂಟಿ ಬೀಳ್ತಾ ಇಲ್ಲ. ಆಮೇಲೆ ವೈಟ್ ಫೀಲ್ಡ್ ಕಡೆ ಬೀಳ್ತಾಯಿದೆ. ಇಷ್ಟೊತ್ತಲ್ಲಿ ವೈಟ್ ಫೀಲ್ಡ್ ಕಡೆ ಹೋದರೆ ಮನೆಗೆ ಬರೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ವೈಟ್ ಫೀಲ್ಡ್ ಕಡೆ ಹೋಗಿಲ್ಲ, ಇಲ್ಲೇ ಲೋಕಲೇ ಮಾಡಿದ್ದೀನಿ ಇವತ್ತು. ನಾನು ಲಾಂಗ್ ಇವತ್ತು ಹೋಗಿರೋದು ಅಂದರೆ ಮೆಜೆಸ್ಟಿಕ್ಕು. ಅದು ಮೆಜೆಸ್ಟಿಕ್ ಹೋದೆ, ಅಲ್ಲಿಂದ ಮತ್ತೆ ಹುಣಸ್ಮಾರ್ನಳ್ಳಿ ಬಿತ್ತು, ಅಲ್ಲಿಂದ ಈ ಕಡೆ ಬಂದ್ಬಿಟ್ಟೆ. ಅಲ್ಲಿಂದ ಹೆನ್ನೂರು ಮತ್ತು ಯಲಹಂಕ, ಇಲ್ಲೇ ಲೋಕಲ್ ಮೆಜೆಸ್ಟಿಕ್ಗೆ ಲಾಂಗ್ ಹೋಗಿರೋದು ಇವತ್ತು. ಸೊ ಅದು ಬಿಟ್ಟು ಇನ್ಯಾವುದೂ ಇಲ್ಲ, ಇಲ್ಲೇ ಲೋಕಲ್ಲೇ ಮಾಡಿರೋದು. ನೀವು ಇನ್ನೂ ಚಿಕ್ಕ ಪುಟ್ಟ ಟ್ರಿಪ್ಸ್ ಎಲ್ಲ ಅಕ್ಸೆಪ್ಟ್ ಮಾಡ್ತೀರಾ ಅಂದರೆ ಈಸಿಯಾಗಿ ಎರಡು ಎರಡೂವರೆ ಸಾವಿರ ಮಾಡ್ಬೋದು, ಇನ್ನೂ ಸ್ವಲ್ಪ ಟೈಮ್ ತೊಗೊಂಡ್ರೆ, ಜಾಸ್ತಿ ಟೈಮ್ ಮಾಡಿದ್ರೆ ನೀವು. ಸೊ ನಾನಿವತ್ತು ಆಲ್ಮೋಸ್ಟು ಟೆನ್ ಅವರ್ಸ್ ಅಂದ್ಕೊಳ್ಳಿ, ಟೆನ್ ಅವರ್ಸ್ ಮಾಡಿದ್ದೀನಿ. ಸಾವಿರದ ಎಂಟುನೂರ ಎಂಬತ್ತೆಂಟು ರೂಪಾಯಿ ಅರ್ನಿಂಗ್ಸ್ ಆಗಿದೆ ಒಂಬತ್ತು ಟ್ರಿಪ್ಪಿಗೆ. ಪ್ಲಸ್ ಓಲಾದಲ್ಲಿ ಒಂದು ಟ್ರಿಪ್ ಮಾಡಿದ್ದೆ, ಅದು ತ್ರೀ ಹಂಡ್ರೆಡ್ಡು. ಸೊ ಅಲ್ಲಿಗೆ thousand two thousand eighty eight rupees, two thousand one eighty eight ಆಗಿದೆ. ಮತ್ತು ಇವತ್ತು ಎರಡು ಸಾವಿರದ ನೂರ ಎಂಬತ್ತೆಂಟು ರೂಪಾಯಿ, ಎರಡು ಸಾವಿರದ ಇನ್ನೂರು ರೂಪಾಯಿ ಇವತ್ತು ನಾನು ಮಾಡಿರೋದು ಹತ್ತು ಅವರ್ ಡ್ಯೂಟಿಗೆ. ಓಲಾದಲ್ಲಿ ಒಂದೇ ಟ್ರಿಪ್ ಇವತ್ತು ಮಾಡಿದ್ದು, ಅದು ಬಿಟ್ಟು ಬೇರೆ ಯಾವುದೂ ಮಾಡಲಿಲ್ಲ ಓಲಾದಲ್ಲಿ. ಆಲ್ಮೋಸ್ಟ್ ಓಲಾದಲ್ಲಿ ಮೊದಲು ಥರ ಡ್ಯೂಟಿಗಳಿಲ್ಲ ಇವಾಗ. ಊಬರಲ್ಲೇ ತುಂಬ ಡ್ಯೂಟಿಗಳು ಬರ್ತಾ ಇರೋದು. ಓಲಾದಲ್ಲಿ ತುಂಬ ತುಂಬ ಅಂದರೆ ತುಂಬ ಕಮ್ಮಿ. ಊಬರಲ್ಲಿ ನಿಮಗೊಂದು ಹತ್ತು ಡ್ಯೂಟಿ ಬಂತು ಅಂದರೆ ಬೇಡ, ಓಲಾದಲ್ಲಿ ನಿಮಗೊಂದು ಎರಡು ಮೂರು ಬರ್ಬೋದು ಅಷ್ಟೇ. ಊಬರೇ ಚೆನ್ನಾಗಿದೆ ನನಗನ್ಸೋ ಪ್ರಕಾರ. ಕಾಸ್ಟ್ ಕಮ್ಮಿ ಆಗುತ್ತೆ ಕಂಪೇರ್ ಮಾಡಿದ್ರೆ, ಗಿಟ್ಟಲ್ಲ. ಕೆಲವೊಂದು ಟ್ರಿಪ್ಗಳು ನೋಡಿದ್ರೆ ಇವಾಗ ನೋಡಿ, ಮೂರು ಕಿಲೋಮೀಟ್ರ್ ಟ್ರಿಪ್ ಇದ್ದಿದ್ದು ಎಂಬತ್ತೆಂಟು ರೂಪಾಯಿ ಕೊಟ್ಟಿದ್ದಾನೆ ಮೂರು ಕಿಲೋಮೀಟ್ರಿಗೆ, ಅದು ನೈಟ್ ಟೈಮಲ್ಲಿ. ಸೊ ಕೆಲವೊಂದು ಇದಕ್ಕೂ ಮುಂಚೆದು ಸ್ವಲ್ಪ ಕೂಡ ಮೂರು ಮೂರು ಪಾಯಿಂಟ್ ಮೂರೇನೋ ಇತ್ತು ಕಿಲೋಮೀಟರು. ಸೊ ಅದು two hundred rupees, one ninety rupees ಕೊಟ್ಟ. ಇದಕ್ಕೆ ಬರೀ ನಲ್ವತ್ತೆಂಟು ರೂಪಾಯಿ ಕೊಟ್ಟಿದ್ದಾನೆ. ಕೆಲವೊಂದು ಕೊಡ್ತಾನೆ. ಅದು ಆ್ಯಕ್ಚುಲಿ ತೋರಿಸಿದ್ದು ಬಂದ್ಬಿಟ್ಟು ಏಯ್ಟಿ ನೈನ್ ರುಪೀಸ್ ತೋರಿಸ್ತು. ನನಗೆ ಆನ್ the way ಇತ್ತು ಅಂತ ಪಿಕ್ ಮಾಡಿದೆ. ನಲ್ವತ್ನಾಲ್ಕು ರೂಪಾಯಿ ಕಸ್ಟಮರ್ ಕ್ಯಾಶ್ ಕೊಟ್ಟಿದ್ದಾರೆ, ಇನ್ನು ಮಿಕ್ಕಿದ್ದು ಊಬರ್ ಕಡೆಯಿಂದ ಕೊಡ್ತಾನೆ. ಮನೆ ಸೈಡ್ ಇತ್ತು ಅಂದರೆ ಮಾತ್ರ ಎಕ್ಸೆಪ್ಟ್ ಮಾಡೋದು ಈ ಥರ. ಇಲ್ಲ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಎಲ್ಲ ನಮಗೇನು ಆಗಲ್ಲ, ಕಾರದು ಆಟೋ ಅಲ್ಲ, ಹೆಂಗೋ ಗಿಟ್ಟತ್ತೆ ಹೋಗಿ ಬರೋಣ ಅನ್ನೋಕ್ಕೆ. ಮನೆ ಕಡೆ ಇತ್ತು ಅಂತ ಎಕ್ಸೆಪ್ಟ್ ಮಾಡಿದೆ ಅಷ್ಟೇ. ಸೊ ಇವತ್ತು ಟೋಟಲ್ ಆಗಿ ಎರಡು ಸಾವಿರದ ನೂರ ಎಂಬತ್ತೆಂಟು ರೂಪಾಯಿ ಅರ್ನಿಂಗ್ಸ್ ಆಗಿದೆ ಹತ್ತು ಅವರ್ ಡ್ಯೂಟಿಗೆ. ಮತ್ತು ನಾಳೆ ಬೆಳಿಗ್ಗೆನೇ ಸ್ಟಾರ್ಟ್ ಮಾಡ್ತೀನಿ. ನಾಳೆ ಬೆಳಿಗ್ಗೆ ಬೇಗ ಸ್ಟಾರ್ಟ್ ಮಾಡಿಬಿಟ್ಟು ನೈಟ್ ತನಕ ಮಾಡ್ತೀನಿ. ಎಷ್ಟಾಗುತ್ತೆ ನೋಡೋಣ. ಅಷ್ಟೇ ಇವತ್ತಿನ ಬ್ಲಾಗಲ್ಲಿ. ಮತ್ತೆ ಸಿಗೋಣ ನಾಳೆ. ಇದು ಡೇ ಒನ್, ನಾಳೆ ಡೇ ಟು. ಈ ಮಂತ್ ಎಂಡ್ ಒಳಗಡೆ ಅಂದರೆ ಎಷ್ಟು ಅರ್ನಿಂಗ್ಸ್ ಮಾಡೋಕ್ಕಾಗುತ್ತೆ ನೋಡೋಣ. ಪ್ರತಿದಿನ ವ್ಲಾಗ್ ಅಪ್ಡೇಟ್ ಮಾಡ್ತೀನಿ ನಿಮಗೆ, ನೋಡಿ.